Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಬೆಳಗಿನ ಜಾವ 5 ಗಂಟೆಗೆ ಎದ್ದು ರೆಡಿ ಆಗ್ಬಿಟ್ಟಿದ್ದೀನಿ. ಸಿಂಪಲ್ ಆಗಿ ಸ್ಯಾರಿ ಹಾಕೊಂಡು. ರಥಸಪ್ತಮಿ ಪೂಜೆ ಇರೋದ್ರಿಂದ ಸೂರ್ಯ ಉದಯಿಸುವುದಕ್ಕೆ ಮುಂದೆನೇ ಎದ್ದು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ಕೋಬೇಕಾಗುತ್ತೆ. ಆದ್ರಿಂದ ಪೂಜೆ ಇರೋದ್ರಿಂದ ಸಿಂಪಲ್ ಆಗಿ ಸೀರೆ ಸೀರೆ ಹಾಕೊಂಡು ರೆಡಿ ಆಗಿದ್ದೀನಿ. ನಮ್ಮನೆಯಲ್ಲಿ ರಥಸಪ್ತಮಿ ಪೂಜೆ ಯಾವ ರೀತಿ ಮಾಡಿದೆ ಅಂತ ಫುಲ್ ವಿಡಿಯೋನ ನೋಡಿ. ಫಸ್ಟು ನೈಟೇ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೈಟೇನೆ ಬಾಗಿಲೆಲ್ಲ ತೊಳೆದು ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ. ಬೆಳಿಗ್ಗೆ ಒಂದು ಟ್ರಿಪ್ ಒರೆಸ್ಕೊತೀನಿ. ಅದೇ ರಂಗೋಲಿ ಎಲ್ಲ ಹಾಕೋದೆಲ್ಲ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನೈಟೇ ರಂಗೋಲಿ ಎಲ್ಲ ಹಾಕೊಂಡಿದ್ದೀನಿ. ಹಾಗೆ ನಾನು ಪೂಜೆ ಮಾಡೋ ಜಾಗ ಸೂರ್ಯಂದು ಚಿತ್ರ ಬರೆದು, ರಥದ ಥರ ಬರೆದು, ಅದಕ್ಕೂ ಕೂಡ ಸಿಂಪಲ್ ಆಗಿ ಕಲರ್ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇನ್ನು ಕತ್ಲೆ ಇದೆ. ನೈಟೇ ರೆಡಿ ಮಾಡಿದ್ದೀನಿ ನಾನು. ಒಂದು 10 ಗಂಟೆ ಹಿಂಗೆನೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನೈಟೇ ಏನೇನು ರೆಡಿ ಬೇಕೆಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು 7 ಎಕ್ಕದೆಲೆ ತಂದು ಅದಕ್ಕೆಲ್ಲ ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ಅದನ್ನ ರೆಡಿ ಮಾಡ್ಕೊತಾ ಇದೀನಿ. ಒಂದು ತಟ್ಟೆನಲ್ಲಿ ಇಟ್ಟು ಗೋಧಿ ಇಟ್ಕೊತಾ ಇದೀನಿ. ಗೋಧಿ ದೀಪಾರಾಧನೆ ಪ್ರತಿ ವರ್ಷನೂ ಮಾಡ್ತೀನಿ ನಾನು. ಆದ್ರಿಂದ ಈ ವರ್ಷನೂ ಮಾಡೋಣ ಅಂದ್ಬಿಟ್ಟು ಗೋಧಿ ತರಿಸಿಟ್ಕೊಂಡಿದ್ದೆ ಅಂಗಡಿಯಿಂದ.
ಸಾಕಾ ಗೋಧಿ?
ಅದರಿಂದ ಗೋಧಿ ದೀಪಾರಾಧನೆ ಮಾಡ್ಕೊತಾ ಇದ್ದೀನಿ. ಈಗ ಒಂದು ದೀಪ ಇಟ್ಕೊಂಡು ದೀಪಕ್ಕೆ ಸ್ವಲ್ಪ ಅರಿಶಿನ ಎಲ್ಲ ಬಳ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. 7 ಬತ್ತಿಗಳನ್ನ ಹಾಕೋಬೇಕು.
ನೀವು ಹಿಂಗೆ ಮಾಡೋದು ಅರ್ಧಂಬರ್ಧನ ಏನು ಕಪ್ಪ ಹೇಳು.
ಸೂರ್ಯ 7 ಕುದುರೆಗಳನ್ನ ಏರಿ ಬರ್ತಾನೆ ಅಂತ ಅಂದ್ರೆ ಸೂರ್ಯ 7 ಕುದುರೆಗಳ ರಥವೇರಿ ಪರ್ಯಟನೆ ಮಾಡ್ತಾನೆ ಅಂತ ಹೇಳೋದು.
ಅಲ್ಲಿ ಬತ್ತಿ ಎತ್ಕೊಬರಬೇಕು.
ಆದ್ರಿಂದ 7 ದೀಪ, 7 ಬತ್ತಿಗಳನ್ನ ಇಟ್ಕೊಂಡಿದ್ದೀನಿ. 7 ಎಲೆಗಳನ್ನ ಕೂಡ ಇಟ್ಕೊಂಡಿದ್ದೀನಿ. ಈ ದಿವಸ ಗೋಧಿ ಹುಗ್ಗಿನೂ ಕೂಡ ಮಾಡ್ತಾರೆ. ಸೂರ್ಯನಿಗೆ ಇಷ್ಟವಾದ ಗೋಧಿಯಲ್ಲಿ ಮಾಡ್ಬೇಕಾದಂತ ರೆಸಿಪಿಗಳನ್ನೆಲ್ಲ ಮಾಡ್ತಾರೆ. ಹಾಗೆ ಕಳಸ, ದೇವ್ರ ಸಾಮಾನು, ದೀಪಾವಳಿ ಕಂಬ ಎಲ್ಲ ಬೆಳಗ್ಗೆ ಇಟ್ಕೊಂಡಿದ್ದೀನಿ. ಕಳಶ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ ನೈಟೇನೆ.
ಅಲ್ಲಿ ದೇವ್ರ ಮೇಲೆ ಕಾಯಿ ಎತ್ಕೊಬರ.
ಹಾಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ಬೆಳಿಗ್ಗೆ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಬೆಳಗಿನ ಜಾವ ಪೂಜೆಗೆ ನಾನು ರಾತ್ರಿನೇ ಎಲ್ಲ ರೆಡಿ ಮಾಡಿದ್ರಿಂದ ಬೆಳಿಗ್ಗೆ ಬೇಗ ಪೂಜೆ ಮಾಡ್ಕೋಬಹುದು ಅಂತ ಅನ್ಕೊಂಡು ನೋಡಿ ರಂಗೋಲಿ ಹಾಕಿದ್ನಲ್ಲ, ಸ್ವಲ್ಪ ಒಣಗಿದೆ. ಮೊದ್ಲೇ ಸಗಣಿನಲ್ಲಿ ತರಿಸ್ಕೊಂಡಿದ್ದೀನಿ. ಮೋಲ್ಡ್ ಮೇಲೆ ಮಾಡ್ಕೋತಾ ಇರೋದು ನಾನು. ಕೆಳಗಡೆ ಹೋಗಿ ಬಾಗ್ಲ ಹತ್ರ ಮಾಡೋದಕ್ಕಿಂತ ಮೋಲ್ಡ್ ಮೇಲೆ ಮಾಡೋದು ಬೆಸ್ಟ್. ಅಂದ್ರೆ ನಾವು ಒಂದ್ ಮೂರನೇ ಫ್ಲೋರ್ ಅಲ್ಲಿ ಇರೋದ್ರಿಂದ ಮೋಲ್ಡ್ ಹತ್ರನೇ ಮಾಡ್ಕೋತಾ ಇದೀನಿ. ಸೂರ್ಯನಿಗೆ ಆರೋಗ್ಯ ಕೊಡ್ಬೇಕಲ್ವಾ, ಆದ್ರಿಂದ ಒಂದು ಚಿಕ್ಕದ ಕಳಸದಲ್ಲಿ ಅರಿಶಿನ, ಕುಂಕುಮ, ನೀರು, ಸ್ವಲ್ಪ ಹೂವು, ಅಕ್ಷಿಗಂಧ ಎಲ್ಲ ಹಾಕಿ ಇಟ್ಕೊಂಡಿದೀನಿ. ನೈಟ್ ರೆಡಿ ಮಾಡ್ಕೊಂಡಿದ್ದೆ ದೀಪನೆಲ್ಲನು. ಅಂದ್ರೆ ಎಕ್ಕದೆಲೆ ದೀಪಾರಾಧನೆ ಮಾಡೋದನ್ನ ಬೆಳಿಗ್ಗೆ ಹೂವು ಹಾಕೊಂಡಿದ್ದೀನಿ ಅಷ್ಟೇನೆ. ನೆನ್ನೆನೆ ಸ್ನಾನ ಮಾಡಿ ದೇವ್ರ ಮನೆಲ್ಲ ರೆಡಿ ಮಾಡಿದ್ದೀನಿ. ಬೆಳಿಗ್ಗೆ ಪೂಜೆ ಹಾಕಿ ಪೂಜೆಗೆ ಹೂವು ಹಾಕಿ ಪೂಜೆ ಮಾಡ್ಕೋಬೇಕಷ್ಟೇನೆ. ಅಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಒಬ್ಳೇ ಇರೋದ್ರಿಂದ ಎಲ್ಲ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಾಂದ್ರೆ ಲೇಟ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಅಲಾರಾಮ್ ಇಟ್ಕೊಂಡಿದ್ದೆ ಬೇಗ ಏಳೋಣ ಅಂದ್ಬಿಟ್ಟು. 4:30ಗೆ ಅಲಾರಾಮ್ ಇಟ್ಟಿದ್ದೆ. 4:30ಗೆ ಅಲಾರಾಮ್ ಇಟ್ಟಿದ್ದಾಗ ಎಚ್ಚರ ಆಗಿರ್ಲಿಲ್ಲ. ಆದ್ರಿಂದ 4:45ಗೆ ನಮ್ಮ ಮನೆಯವರೇ ಎಬ್ಸಿದ್ರು. ನಾನು ಪ್ರತಿ ವರ್ಷ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯವ್ರಿಗೂ ಗೊತ್ತು ಪೂಜೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು, ಪೂಜೆಗೆ ಲೇಟ್ ಆಗುತ್ತೆ ಎದ್ದು ಪೂಜೆ ಮಾಡು ಅಂತ ಹೇಳಿದ್ರು. ನನ್ನ ಮಗನ ಎದೋಳು ಅಂತ ಹೇಳ್ದೆ, ಅವನು ಎದೊಳಿಲ್ಲ. ದೀಪಾವಳಿ ಕಂಬಕ್ಕೆಲ್ಲ ಎಣ್ಣೆ ಹಾಕೊಂಡು ಇಟ್ಕೋತಾ ಇದ್ದೀನಿ. ಮಣ್ಣಿನ ದೀಪ ಕೂಡ ಹಚ್ಕೋಬಹುದು, ಚಿಕ್ಕ ದೀಪ ಇದ್ರೆ ಚಿಕ್ಕ ದೀಪನೂ ಕೂಡ ಇಟ್ಕೋಬಹುದು.
ಆದ್ರೆ ವರ್ಷಕ್ಕೆ ಒಂದೇ ಸರಿ ಅಲ್ವಾ ಸೂರ್ಯನ್ಗೆ ಪೂಜೆ ಅಂತ ಮಾಡೋದು, ಆದ್ರಿಂದ ಸ್ವಲ್ಪ ದೊಡ್ಡದೇ ದೀಪಾಲಯ ಕಂಬನ ಇಟ್ಕೊಂಡಿದ್ದೀನಿ. ಕಳಶ, ಕಾಯಿ ಕಳಶನ ಇಟ್ಕೊಂಡಿದೀನಿ. ಒಂದು ಮಣೆ ಇದ್ರೆ ಮನೆಯಲ್ಲಿ ಮಣೆ ಮೇಲೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ತರ ಕಳಸ ಎಲ್ಲಾನು. ಆದ್ರೆ ಈ ಮಣೆ ಇತ್ತು ನಮ್ಮ ಮನೇಲಿ, ಸಿಗ್ಲಿಲ್ಲ ಅರ್ಜೆಂಟಿಗೆ ನನಗೆ ಸಿಗ್ಲಿಲ್ಲ. ನಾನು ನೈಟ್ ಎತ್ತಿಕ್ಕೊಬೇಕಾಗಿತ್ತು. ಬೇಗ ಸೂರ್ಯ ಉಟ್ಬಿಡ್ತಾನೆ ಅಂತ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. 21 ಗರ್ಕೆಯಿಂದ ಗಣೇಶನ್ನೇ ಮಾಡ್ಕೊಂಡಿದ್ದೀನಿ, ಸಗಣಿ ಮತ್ತೆ ಗರ್ಕೆಯಿಂದ. ಪ್ರಥಮ ಪೂಜೆಗೆ ಗಣಪತಿ ಅಧಿಪತಿ ಆಗಿರ್ತಾನೆ, ಅದರಿಂದ ಗಣೇಶನಿಗೆ ಪ್ರಥಮ ಪೂಜೆ. ಯಾವುದೇ ಶುಭ ಕಾರ್ಯಗಳು ಪೂಜೆಗಳನ್ನ ಮಾಡ್ಬೇಕಾದ್ರೆ ನಾವು ಮೊದಲು ಗಣೇಶನಿಗೆ ಪೂಜೆ ಮಾಡ್ಬೇಕು. ಅದರಿಂದ ಗರ್ಕೆಯಿಂದ ಗಣೇಶನ್ ಮಾಡ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಅಕ್ಷಿಗಂಧ ಎಲ್ಲ ಹಾಕಿ ಇಟ್ಕೋತಾ ಇದ್ದೀನಿ. ಹಾಗೆ ಪೂಜೆ ಸಾಮಾನು ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅವಲಕ್ಕಿ ಹಾಗೆ ಬಾಳೆಹಣ್ಣು ಸಕ್ಕರೆ ಎಲ್ಲ ಹಾಕೊಂಡು ರಸಾಯನ ಮಾಡಿ ಒಂದು ಬಟ್ಲಲ್ಲಿ ಇಟ್ಟಿದ್ದೀನಿ. ನೋಡ್ಬೋದು ನೀವು, ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಸೂರ್ಯನಿಗೆ ಗೋಧಿಯಿಂದ ಮಾಡಿರುವಂತಹ ರೆಸಿಪಿಗಳನ್ನ ನೈವೇದ್ಯಕ್ಕೆ ಕೊಡ್ಬೇಕು. ಅದು ಗೋಧಿ ಹುಗ್ಗಿ ಈ ತರ ಗೋಧಿ ರೆಸಿಪಿಗಳನ್ನ ಕೊಡ್ಬೇಕು. ನಾನು ಇಷ್ಟು ಬೇಗ ಬೆಳಿಗ್ಗೆ ಎದ್ದು ಬೇಗ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಅವಲಕ್ಕಿ ರಸಾಯನನೇ ಇಟ್ಟಿದ್ದೀನಿ ಇವತ್ತು. ಈಗ ಸೂರ್ಯನ್ಗೆಲ್ಲಾನು ಒಂದೆರಡು ಹೂವು ಹಾಕೊಂಡು ರೆಡಿ ಮಾಡ್ಕೊಂಡು ಎಕ್ಕದೆಲೆ ಎಕ್ಕದ ಹೂವು ಎರಡು ತಂದಿದ್ದೀನಿ. ಸೂರ್ಯನ್ಗೆ ಇಷ್ಟವಾದಂತಹ ಎಲೆ ಅದು, ಬಿಳಿ ಎಕ್ಕದ ಗಿಡದ ಎಲೆಗಳು ಮತ್ತೆ ಹೂವು ಎರಡನ್ನು ತಂದಿದ್ದೀನಿ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಇತ್ತು, ಅಲ್ಲಿಂದ ನೈಟ್ ಕಿತ್ಕೊಂಡ್ಬಂದು ಇಟ್ಕೊಂಡಿದ್ದೆ. ಪೂಜೆ ಮಾಡೋದಕ್ಕೆ ಕಡ್ಡಿ, ಕರ್ಪೂರ, ಹಾಗೆ ಗಂಧದ ಕಡ್ಡಿ, ಬೆಂಕಿ ಪೊಟ್ಟಣ, ಸಾಂಬ್ರಾಣಿ ಬತ್ತಿ, ಸ್ವಲ್ಪ ಅಕ್ಷಿಗಂಧ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲವನ್ನು ಇಟ್ಕೊಂಡಿದ್ದೀನಿ. ನನ್ ಮಗ ಎದ್ದಿದ್ರೆ ಸ್ವಲ್ಪ ನನ್ಗೆ ವಿಡಿಯೋ ಮಾಡ್ಕೊಡ್ತಿದ್ದ. ಅವ್ನ್ ಮಲಗಿದಾನೆ ಇನ್ನು. ಮಲಗಿದಾನೆ, ಭಾನುವಾರ ಬೇರೆ ಅಲ್ವಾ, ಆದ್ರಿಂದ ಬೇಗ ಎಬ್ಸಿಲ್ಲ ಅವ್ರನ್ನ. ಒಂದ್ 5 ಗಂಟೆ ಹಿಂಗೆನೆ ಪೂಜೆ ಸ್ಟಾರ್ಟ್ ಮಾಡ್ಕೋತಾ ಇದೀನಿ ನಾನು. ಈ ಪೂಜೆಗಳನ್ನೆಲ್ಲ ಗಂಡ ಹೆಂಡತಿ ಇಬ್ರುನು ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಅಂದ್ರೆ ವರ್ಷಕ್ಕೊಂದ್ಸರಿ ಬರೋದು ಸೂರ್ಯಂದು ರಥಸಪ್ತಮಿ. ಆದ್ರಿಂದ ಸೂರ್ಯ ಭೂಮಿಗೆ ಅಧಿಪತಿ, ಕಣ್ಣಿಗೆ ಕಾಣೋ ದೇವರು ಕೂಡ ಸೂರ್ಯ. ಪೂಜೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಆಯುಷು, ಆರೋಗ್ಯ, ಮತ್ತೆ ಹಣಕಾಸು ಅಭಿವೃದ್ಧಿ. ಏನಾದ್ರೂ ನಾವು ಪೂಜೆ ಮಾಡ್ಬೇಕಾದ್ರೆ ದೇವ್ರ ಹತ್ರ ಏನಾದ್ರೂ ಕೇಳ್ಕೊಂಡ್ರೆ ಅದು ಬೇಗ ನೆರವೇರುತ್ತೆ ಅಂತ ಒಂದು ನಂಬಿಕೆ. ಆದ್ರಿಂದ ಯಾವುದೇ ಪೂಜೆಗಳನ್ನಾಗ್ಲಿ ನಾನು ಮಾಡ್ತೀನಿ, ಮಾಡ್ಬೇಕು ಅನ್ಸಿದ್ರೆ ಮಾಡ್ತೀನಿ. ಈಗ ದೀಪಾವಳಿ ಕಂಬ ಎಲ್ಲ ಇಟ್ಕೊಂಡಿದ್ದೆ, ಅದಕ್ಕೆ ಜೋಡಿ ಬತ್ತಿನೆಲ್ಲ ಹಾಕೊಂಡಿದ್ನಲ್ಲ, ಅದಕ್ಕೆ ನಾನು ದೀಪ ಹಚ್ಕೋತಾ ಇದ್ದೀನಿ. ಒಂದು ಗಂಧದ ಕಡ್ಡಿ ಹಚ್ಕೊಂಡು ಗಂಧದ ಕಡ್ಡಿಯಿಂದ ದೀಪವನ್ನ ಹಚ್ಕೋತಾ ಇದ್ದೀನಿ. ಬತ್ತಿಗಳು ಹಾಕೊಂಡಿದ್ದೆ, 7 ಬತ್ತಿಗಳನ್ನ ಹಾಕೊಂಡಿದ್ದೆ. ಒಂದು ಮಣ್ಣಿನ ದೀಪಕ್ಕೆ 7 ಬತ್ತಿಗಳನ್ನ ಹಾಕೊಂಡಿದ್ದೆ. ಈಗ ಅದನ್ನು ಕೂಡ ಹಚ್ಕೋತಾ ಇದ್ದೀನಿ. ಸ್ವಲ್ಪ ಅಂದ್ರೆ ಬತ್ತಿಗಳು ಹಚ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ. ಯಾವತ್ ಕೈಯಿಂದ ಏನಾದ್ರು ಮುಟ್ಬಿಡ್ತು ಅಂದ್ರೆ ಬತ್ತಿಗಳು ಬೇಗ ಹತ್ಕೊಳ್ಳೋದೇ ಇಲ್ಲ. ಹೊಸಾದು ದೀಪ ತರಿಸ್ಬೇಕಾಗಿತ್ತು ನಾನು, ಆದ್ರೆ ಹೊಸಾದ್ ಇರ್ಲಿಲ್ಲ. ಮನೇಲಿ ಇದ್ದಿದ್ದೇ ಇತ್ತು, ಅದನ್ನೇ ತೊಳೆದು ಅದನ್ನೇ ಬಳಸ್ಕೊತಾ ಇದ್ದೀನಿ. ತುಳಸಿ ಗಿಡದ ಹತ್ರ ಮಾಡ್ಕೋತಾ ಇದ್ದೀನಿ ನಾನು. ಮನೆ ಬಾಗ್ಲಲ್ಲಿ, ಮನೆ ಮುಂದೆಗಡೆನೆ ತುಳಸಿ ಗಿಡದ ಹತ್ರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಮೊದ್ಲೇನೆ.
ತುಳಸಿ ಗಿಡ ಹಾಗೆ ಒಂದು ವಾಸ್ತಿ ಗಿಡ ಇದೆ, ಮುಳ್ಳು ಗಿಡ ಬರುತ್ತಲ್ಲ ಆ ಥರದ್ದು, ಅದರ ಹತ್ರನೇ ಮಾಡ್ಕೋತಾ ಇದ್ದೀನಿ. ಬೆಳಗಿನ ಜಾವದ ಪೂಜೆ ಆಗಿರೋದ್ರಿಂದ ನೈಟೇ ಎಲ್ಲ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ಎದ್ದು ಮಾಡ್ಕೋತೀನಿ ಅಂದ್ರೆ ಒಬ್ಬೊಬ್ರು ಇರೋರಂತೂ ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋದಿಕ್ಕಾಗಲ್ಲ. ಮನೇಲಿ ಇನ್ನೊಬ್ರು ಹೆಂಗಸ್ರು ಇದ್ರು ಅಂತ ಅಂದ್ರೆ ಬೇಕಾದ್ರೆ ಅವರೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ತಾರೆ, ನಾವು ಬೇಕಾದ್ರೆ ಪೂಜೆ ಮಾಡ್ಕೋಬಹುದು ಬೇಗ. ಫಸ್ಟ್ ನಾನು ದೇವ್ರ ಮನೆ ಪೂಜೆ ಮಾಡ್ಕೊಂಡ್ ಬಂದೆ. ದೇವ್ರಿಗೆ ದೀಪ ಹಚ್ಕೊಂಡು ಪೂಜೆ ಮಾಡ್ಬಿಟ್ಟು ಆಮೇಲೆ ನೆಕ್ಸ್ಟ್ ನಾನು ಇಲ್ಲಿ ರಥಸಪ್ತಮಿ ಪೂಜೆನ ಮಾಡ್ಕೋತಾ ಇದ್ದೀನಿ ಮನೆ ಮುಂದೆ ಬಾಗ್ಲಲ್ಲಿ. ರಥಸಪ್ತಮಿಯ ಒಂದೆರಡು ವಿಷಯಗಳನ್ನ ನಾನು ನಿಮ್ ಜೊತೆಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. 33 ಕೋಟಿ ದೇವತೆಗಳಲ್ಲಿ ಸೂರ್ಯ ಮತ್ತು ಚಂದ್ರ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣುವಂತ ದೇವರು ಕೂಡ. ಯಾವುದೇ ದೇವರನ್ನ ನೀವು ನೋಡೋದಿಕ್ಕಾಗಲ್ಲ, ಸೂರ್ಯ ಚಂದ್ರ ಇಬ್ಬರನ್ನೇ ನೋಡ್ಬೇಕಾಗಿರೋದು. ಆದ್ರಿಂದ ಸೂರ್ಯನಿಗೆ ಅಂತ ಬಂದಿರೋದು ರಥಸಪ್ತಮಿ. ಈ ದಿನ ಎಲ್ಲರೂ ಆಚರಣೆ ಮಾಡಿ ಸೂರ್ಯನ ಕೃಪೆಗೆ ಪಾತ್ರರಾಗಿ. ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ, ಆ ಸೂರ್ಯನ ಮಹಿಮೆ ಅಪಾರವಾದದ್ದು. ಕೃಷ್ಣ ಹೇಳಿದಂತೆ ಸೂರ್ಯನಿಗಿಂತ ಬೇರೆ ದೇವರಿಲ್ಲ. ಸಕಲ ಜೀವರಾಶಿಗಳಿಗೂ ನವ ಚೈತನ್ಯವನ್ನು ತುಂಬುವ ಪ್ರತ್ಯಕ್ಷ ದೇವರು ಸೂರ್ಯನಾರಾಯಣ. ಸೂರ್ಯದೇವರು ಜನಿಸಿದಂತ ದಿನವನ್ನೇ ನಾವು ರಥಸಪ್ತಮಿಯ ದಿನವನ್ನಾಗಿ ಆಚರಿಸೋದು. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ. ಕಶ್ಯಪ ಮತ್ತು ಅದಿತಿ ದೇವಿಯರ ಮಗನಾಗಿ ಸೂರ್ಯನು ಜನಿಸುತ್ತಾನೆ. ಜನಿಸುತ್ತಿದ್ದಂತೆ 7 ಕುದುರೆಗಳ ರಥವೇರಿ 7 ಲೋಕಗಳ ಪರ್ಯಟನೆಗೆ ಹೊರಡುತ್ತಾನೆ. ಸೂರ್ಯ ಕಿರಣಗಳು ತೇಜಸ್ಸು ಸಕಾರಾತ್ಮಕವಾಗಿದ್ದು ಶಕ್ತಿಯುತ ಸಂಕೇತವಾಗಿದೆ. ಪ್ರತಿ ಜೀವಿಗಳಿಗೂ ಅಸ್ತಿತ್ವವೇ ಸೂರ್ಯ, ಗ್ರಹಗಳಿಗೆಲ್ಲ ಸೂರ್ಯ ರಾಜ. ಯಾರದ್ದೇ ಜಾತಕದಲ್ಲಿ ಸೂರ್ಯ ಪ್ರಬಲನಾಗಿದ್ದರೆ ಆ ವ್ಯಕ್ತಿಯು ದೈಹಿಕ, ಮಾನಸಿಕ, ಬೌದ್ಧಿಕವಾಗಿ ಅಭಿವೃದ್ಧಿ ಆಗುತ್ತಾನೆ. ರಥಸಪ್ತಮಿ ಪೂಜೆ ಮಾಡೋದ್ರಿಂದ, ವ್ರತ ಮಾಡೋದ್ರಿಂದ ತುಂಬಾನೇ ಒಳ್ಳೆಯ ಬೆನಿಫಿಟ್ಸ್ ಇದ್ರ ಅಂದ್ರೆ ನಮ್ಗೆ ಏನ್ ಕೇಳ್ಕೊಂಡ್ರು ಆ ದಿನ ನೆರವೇರುತ್ತೆ. ಒಂದು ಮನೆ ಆಗ್ಲಿ, ವಿದ್ಯಾಭ್ಯಾಸ ಆಗ್ಲಿ, ಯಾವುದೇ ಒಂದು ಕೆಲಸ ಆಗ್ಲಿ, ಮದ್ವೆ ಆಗ್ಲಿ, ಯಾವುದೇ ಒಂದು ವಿಚಾರಗಳಿಗೆ ನಾವು ಪೂಜೆ ಅಂತ ಮಾಡಿದ್ರೆ ಅದು ಖಂಡಿತ ನೆರವೇರುತ್ತೆ. ನಾನು ಒಂದು 5-6 ವರ್ಷಗಳಿಂದನೂ ಈ ರೀತಿ ಪೂಜೆ ಮಾಡ್ತಾನೆ ಬಂದಿದ್ದೀನಿ. ನೀವು ಕೂಡ ಮನೆಗಳಲ್ಲಿ ರಥಸಪ್ತಮಿ ದಿನ ತಪ್ಪದೇನೆ ಪೂಜೆ ಮಾಡಿ ಸೂರ್ಯನ ಕೃಪೆಗೆ ಪಾತ್ರರಾಗಿ. ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆ ಮಾಡ್ಕೊಂಡಾದ್ಮೇಲೆ ಸಾಂಬ್ರಾಣಿ ಬತ್ತಿ ಕೂಡ ಹಚ್ಚಿ ಇಟ್ಟಿದ್ದೀನಿ. ಹಾಗೆ ದೇವ್ರಿಗೆ ಅಂತ ಅಂದ್ಬಿಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಎಲೆ ಮೇಲೆ ಸ್ವಲ್ಪ ಕಾಯಿನನ್ನು ಕೂಡ ಇಟ್ಟಿದ್ದೀನಿ. ಮೊದಲು ಗಂಧದ ಕಡ್ಡಿಲಿ ಪೂಜೆ ಮಾಡ್ಕೋತೀನಿ, ಆಮೇಲೆ ಕರ್ಪೂರದಲ್ಲಿ ಪೂಜೆ ಮಾಡ್ಕೊಂಡು ಆರ್ಗೆ ಬಿಡೋದಕ್ಕೆ ಸೂರ್ಯನಿಗೆ ಆರ್ಗ್ಯ ಅಂತ ಇಡ್ಬೇಕು. ಆ ಸೂರ್ಯ ಸ್ವಲ್ಪ ಕಾಣಿಸ್ಕೋಬೇಕು ಆ ಟೈಮಲ್ಲಿ ಆರ್ಗ್ಯ ಸೂರ್ಯನಿಗೆ ಅರ್ಪಿಸ್ಬೇಕು. ಸೂರ್ಯ ಮಂತ್ರ ಕೂಡ ಹೇಳ್ಬೇಕು ಈ ಟೈಮಲ್ಲಿ. ನಾನು ಇಲ್ಲೊಂದು ಕಳಸದ ಚೊಂಬಿನಲ್ಲಿ ನೀರು ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಅದನ್ನ ಲಾಸ್ಟ್ ಅಲ್ಲಿ ನಾನು ಆರ್ಗ್ಯನ ಬಿಡ್ತೀನಿ, ಕೆಳಕ್ ಹಾಕ್ತೀನಿ, ಅದನ್ನ ಈ ಪಾಟಿಗೆ ಹಾಕ್ತೀನಿ. ಅಂದ್ರೆ ತುಳಸಿ ಗಿಡ ಇದೆ, ಮತ್ತೆ ಬೇರೆ ಯಾವ್ದಾದ್ರು ಗಿಡದ ಮೇಲೆ ಹಾಕಿದ್ರು ತುಂಬಾನೇ ಒಳ್ಳೇದು. ಸೂರ್ಯ ಕಾಣಿಸ್ಕೋಬೇಕು. ಸೂರ್ಯ ಹುಟ್ಟಿದ್ಮೇಲೆ ಮತ್ತೊಂದ್ಸರಿ ಪೂಜೆ ಮಾಡಿದ್ರು ಕೂಡ ತುಂಬಾನೇ ಒಳ್ಳೇದು. ಈ ದಿವಸ ರಥಸಪ್ತಮಿ ದಿನ ಏನೋ ಗೊತ್ತಿಲ್ಲ, ಸೂರ್ಯ ಸ್ವಲ್ಪ ಕಾಣಿಸ್ಕೊಳ್ಳೇ ಇಲ್ಲ, ಅಂದ್ರೆ ಮೋಡ ಇತ್ತು ಅದ್ರಿಂದ.
ಈ ರೀತಿ ಗಂಧದ ಕಡ್ಡಿಲಿ ಪೂಜೆ ಮಾಡ್ಕೊಂಡ್ಮೇಲೆ ಸೂರ್ಯನಿಗೆ ನಾವೇನು ಎಕ್ಕದೆಲೆಯಲ್ಲಿ ದೀಪಾರಾಧನೆ ಮಾಡಿರ್ತೀವಲ್ಲ, ಅದರಿಂದ ಕೂಡ ಪೂಜೆ ಮಾಡ್ಕೋಬೇಕು. ನಾವೇನ್ ಪೂಜೆ ಮಾಡ್ತೀವಲ್ಲ ಅದನ್ನ, ಅಂದ್ರೆ ಸೂರ್ಯನ ಕಿರಣಗಳು ಅದ್ರ ಮೇಲೆ ಬೀಳೋವರೆಗೂ ಈ ಪೂಜೆ ಸಾಮಾನೆಲ್ಲ ಎತ್ತಂಗಿಲ್ಲ ನಾವು. ಕಳಶ ದೀಪ ಏನ್ ಇಟ್ಟಿರ್ತೀವಿ ಇದೆಲ್ಲ ಎತ್ತೋ ಹಾಗಿಲ್ಲ. ಸೂರ್ಯನ ಕಿರಣಗಳು ಅದ್ರ ಮೇಲೆ ಬೀಳ್ಬೇಕು, ಅವಾಗ ನಾವು ಎತ್ಕೋಬೇಕಾಗುತ್ತೆ ಎಲ್ಲಾನು. ಒಂದ್ 8-9 ಗಂಟೆವರೆಗೂ ನಾನು ಹಾಗೆ ಬಿಟ್ಟಿದ್ದೆ, 10 ಗಂಟೆವರೆಗೂ ಹಾಗೆ ಬಿಟ್ಟಿದ್ದೆ ಅನ್ಕೊಳ್ಳಿ. ಆಮೇಲೆಲ್ಲ ಎತ್ಕೊಂಡಿತ್ತು, ಎತ್ತಿಟ್ಕೊಂಡಿತ್ತು. ಈ ದೀಪಾರಾಧನೆ ಏನ್ ಮಾಡಿರ್ತೀವಿ ಇದನ್ನ ನಾವು ಯಾವ್ದಾದ್ರು ಗೋಧಿ ಇರುತ್ತಲ್ಲ, ಯಾವ್ದಾದ್ರು ಪಕ್ಷಿಗಳಿಗೆ ಹಾಕ್ಬೋದು. ಮತ್ತೆ ಎಕ್ಕದೆಲೆ ಎಲ್ಲಾನು ಯಾರು ತುಳಿದಿರೋಂಥ ಜಾಗ ಇರುತ್ತೆ, ಹಾಗೆ ಗಿಡಗಳ ಮೇಲೆ ಈ ತರ ಹಾಕ್ಬೇಕಾಗುತ್ತೆ. ಈಗ ಕಾಯಿ ಹೊಡ್ಕೊಂಡಿದೀನಿ. ಕಾಯಿ ಹೊಡ್ಕೊಂಡು ಇನ್ನೊಂದ್ಸರಿ ಕರ್ಪೂರದಲ್ಲಿ ಪೂಜೆ ಮಾಡ್ಕೋತೀನಿ. ಕಾಯಿಗೆ ಸ್ವಲ್ಪ ಅರಿಶಿನ ಕುಂಕುಮನೆಲ್ಲ ಇಟ್ಕೋತಾ ಇದೀನಿ. ನಮ್ಮನೇಲಿ ನಾನು ಯಾವತ್ತೂ ಗಂಧದ ಕಡ್ಡಿ ಅಂದ್ರೆ ಸಾರಿ ಗಂಟೆ ಹೊಡೆದು ಯಾವತ್ತೂ ಪೂಜೆ ಮಾಡಲ್ಲ. ಇವತ್ತು ಮಾತ್ರ ನಾನು ಗಂಟೆ ಹೊಡೆದು ಪೂಜೆ ಮಾಡ್ತಾ ಇರೋದು. ಬೆಳಗಿನ ಜಾವದ ಪೂಜೆ ಆಗಿರೋದ್ರಿಂದ ಗಂಟೆ ಹೊಡೆದು ಪೂಜೆ ಮಾಡ್ತಾ ಇದ್ದೀನಿ. ಕಾಯಿ ಹೊಡ್ಕೊಂಡಾದ್ಮೇಲೆ ಮತ್ತೊಂದ್ಸರಿ ಕಡ್ಡಿ ಕರ್ಪೂರದಿಂದ ಪೂಜೆಯನ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವ್ರ ಮನೆಯಲ್ಲೂ ಮತ್ತೊಂದ್ಸರಿ ಪೂಜೆ ಮಾಡ್ಕೋತಾ ಇದ್ದೀನಿ. ಎಲ್ಲ ಪೂಜೆ ಆದ್ಮೇಲೆ ಒಂದ್ಸರಿ ಸ್ಟ್ರೈಟ್ ಆಗಿ ಹತ್ರದಿಂದ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. 7 ಬತ್ತಿಗಳು ಎಷ್ಟು ಚೆನ್ನಾಗಿ ನೀಟಾಗಿ ಉರಿತಾ ಇದೆ ಅಂತ. ಎಣ್ಣೆ ಖಾಲಿ ಆಗಿದೆ, ಇನ್ನು ಸ್ವಲ್ಪ ಎಣ್ಣೆ ಹಾಕೋಬೇಕು. ಅಂದ್ರೆ ಸೂರ್ಯ ಹುಟ್ಟೋವರೆಗೂ ಹೀಗೆ ಇಡಬೇಕು ದೀಪಗಳೆಲ್ಲಾನು. ಅದರಿಂದ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕಿ ಉರಿಯೋದಕ್ಕೆ ಬಿಟ್ಟಿದ್ದೀನಿ. ನಮ್ಮನೆಯ ರಥಸಪ್ತಮಿ ವಿಡಿಯೋ ನೋಡಿದ್ರಲ್ಲ, ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಹೇಗಿತ್ತು ನಮ್ಮನೆ ಪೂಜೆ ಅಂತ ಅಂದ್ಬಿಟ್ಟು. ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಪೂಜೆ ಆಯ್ತು ಈ ವರ್ಷ ಅಂತೂ. ಎಕ್ಕದೆಲೆ ದೀಪಾರಾಧನೆ ಏನ್ ಮಾಡಿರ್ತೀವಿ ಅದನ್ನ ಸೂರ್ಯನಿಗೆ ಅರ್ಪಿಸ್ಬಿಟ್ಟು ನಾವು ಕೂಡ ಅದಕ್ಕೆ ಕೈ ಮುಗಿದು ನಮಸ್ಕಾರ ಮಾಡ್ಕೋಬೇಕಾಗುತ್ತೆ. ರಥಸಪ್ತಮಿ ದಿನ ತಪ್ಪದೆ ಸೂರ್ಯನಿಗೆ ಆರ್ಘ್ಯನ ಬಿಡ್ಬೇಕು. ನೀರ್ ತಗೊಂಡು ಅದಕ್ಕೆ ಸ್ವಲ್ಪ ಹೂವ, ಅಚ್ಚಿಗಂಧ, ಅರಿಶಿನ, ಕುಂಕುಮ ಒಂದು ಕಳಸದಲ್ಲಿ ಹಾಕಿಟ್ಕೊಂಡಿದೀನಿ. ಒಂದು ಚೊಂಬಲ್ಲಿ ಕೂಡ ಹಾಕಿಟ್ಕೋಬೋದು. ಇದನ್ನ ಸೂರ್ಯ ಹುಟ್ಟಿದ್ಮೇಲೆ ನಾವು ಮನ್ಸಲ್ಲಿ ಸೂರ್ಯದೇವರಿಗೆ ಪ್ರಾರ್ಥಿಸ್ಕೊಂಡು ಆ ನಂತರ ಇದನ್ನ ಸೂರ್ಯನಿಗೆ ಆರ್ಘ್ಯನ ಬಿಡ್ಬೇಕಾಗುತ್ತೆ. ಇನ್ನು ಸೂರ್ಯ ಹುಟ್ಟಿಲ್ಲ, ಆದ್ರಿಂದ ನಾನು ಬಿಟ್ಟಿಲ್ಲ. ಇಷ್ಟು ಪೂಜೆ ಆಗಿತ್ತು ಫ್ರೆಂಡ್ಸ್. ಹಾಗೆ ಇವತ್ತಿನ ದಿನ ನಾನು ಭಾನುವಾರ ಆಗಿರೋದ್ರಿಂದ ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬದ್ನೆಕಾಯಿ ಎಣ್ಗಾಯಿ ಮಾಡ್ಕೊತಾ ಇದ್ದೀನಿ ಇವತ್ತು. ಹಾಗೆ ಅಕ್ಕಿ ರೊಟ್ಟಿ, ಉಪ್ಪು ಹಾಕಿ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೆನಿಬೇಕು. ಅಷ್ಟ್ರಲ್ಲಿ ನಾನು ಬದ್ನೆಕಾಯಿನೆಲ್ಲ ಕಟ್ ಮಾಡ್ಕೊಂಡು ನಮ್ಮನೇಲಿ ಯಾವ ರೀತಿ ಮಾಡ್ಕೋತೀನಿ ನಾನು ಎಣ್ಗಾಯಿ ಅಂತ ನೋಡಿ. ಎಣ್ಗಾಯಿ ಮಾಡೋದಕ್ಕೆ ಸ್ವಲ್ಪ ಸಣ್ಣದಾಗಿರೋ ಕಾಯಿ ತರಬೇಕಾಗಿತ್ತು. ನಮ್ಮನೇಲಿ ಸ್ವಲ್ಪ ದಪ್ಪದಾಗಿರೋ ತಂದ್ಬಿಟ್ಟಿದ್ದಾರೆ. ಆದ್ರೆ ಎಳೆಕಾಯಿ ತುಂಬಾ ಚೆನ್ನಾಗಿ ಟೇಸ್ಟ್ ಆಗಂತೂ ಆಗಿತ್ತು.
ಫುಲ್ ಒಂದೇ ಕಾಯಿನ ಹಾಕಲ್ಲ ನಾನು ಯಾವತ್ತೂ, ಇದೇ ತರ ಭಾಗ ಮಾಡೇ ಹಾಕೋದು. ಯಾಕಂದ್ರೆ ಚೆನ್ನಾಗಿ ಬೇಯಲ್ಲ, ಮಕ್ಕಳೆಲ್ಲ ಇರ್ತಾರಲ್ಲ, ಅವ್ರು ತಿನ್ನೋದಿಲ್ಲ, ಅದರಿಂದ ಈ ತರ ಹಾಕ್ತೀನಿ. ಈ ತರ ಹಾಕ್ದಾಗ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತಲ್ಲ, ಚೆನ್ನಾಗಿ ತಿಂತಾರೆ. ಎಲ್ಲವನ್ನು ಹಚ್ಕೋತಾ ಇದ್ದೀನಿ. ಈ ತರ ಒಂದೊಂದು ಹುಳ ಇರುತ್ತೆ ಒಳಗಡೆ, ಗೊತ್ತಾಗೋದಿಲ್ಲ ನಮ್ಗೆ. ಫುಲ್ ಉಂಡೆನೆ ಹಾಕ್ಬಿಟ್ರೆ, ಒಂದ್ 4 ಭಾಗ ಮಾಡಿ ಉಂಡೆ ಹಾಕ್ಬಿಟ್ರೆ ಹುಳ ಇರುತ್ತೆ. ಈಗ ಒಂದ್ ಬಾಂಡಿ ಇಟ್ಕೊಂಡು ಎಣ್ಣೆ ಹಾಕೋತಾ ಇದೀನಿ. ಎಣ್ಣೆ ಮಾಡ್ತಿರೋದ್ರಿಂದ ಸ್ವಲ್ಪ ಡೀಪ್ ಫ್ರೈ ಆಗಿರೋ ಎಣ್ಣೆ ಇತ್ತು, ಅದನ್ನೇ ಹಾಕೋತಾ ಇದೀನಿ. ಬಜ್ಜಿ ಎಣ್ಣೆ ಇತ್ತಲ್ಲ, ಅದನ್ನೇ ಹಾಕೋತಾ ಇದೀನಿ. ಸಾಸಿವೆ ಹಾಕೊಂಡಿದೀನಿ ಒಂದ್ ಸ್ವಲ್ಪ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗ್ಬೇಕು. ತುಂಬಾನೇ ಚೆನ್ನಾಗಿರುತ್ತೆ ರೊಟ್ಟಿಗೆ, ಚಪಾತಿಗೆಲ್ಲಾನು, ಪೂರಿಗೆಲ್ಲಾನು ಸೂಪರ್ ಕಾಂಬಿನೇಷನ್ ಎಣ್ಗಾಯಿ ಅಂತೂ. ನಮ್ಮನೇಲಿ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಬದನೆಕಾಯಿ ಚೆನ್ನಾಗಿರೋ ಸಿಕ್ಕಿದ್ರೆ ತರ್ತಿರ್ತೀನಿ ನೋಡಿ, ನಾನು ಮಾಡ್ತಾ ಇರ್ತೀನಿ ಎಣ್ಗಾಯಿನ. ಎಣ್ಣೆ ಎಲ್ಲ ಚೆನ್ನಾಗಿ ಬೆಂದ್ಮೇಲೆ ಈರುಳ್ಳಿ, ಈಗ ನಾನು ಬದನೆಕಾಯಿನ ಹಾಕೋತಾ ಇದ್ದೀನಿ. ತೊಟ್ಟು ಬೆರ್ಕೆನೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತೊಟ್ಟನ್ನು ಆದಷ್ಟು ಎಸಿಬೇಡಿ, ತೊಟ್ಟು ಬೆರ್ಕೆನೆ ಹಾಕಿದ್ರೆ ಚೆನ್ನಾಗಿರೋದು. ಬದನೆಕಾಯಿ ಟೇಸ್ಟ್ ಇರೋದು ತೊಟ್ಟಲ್ಲಿ. ಎಲ್ಲವನ್ನು ತೊಳೆದು ಹಾಕೋತಾ ಇದ್ದೀನಿ. ಬದನೆಕಾಯಿಗೆ ಉಪ್ಪು ಕೂಡ ಹಾಕೊಂಡಿದ್ದೀನಿ, ವಿಡಿಯೋ ಸ್ಕಿಪ್ ಆಗಿದೆ. ಉಪ್ಪು ಹಾಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಬಿಟ್ಟು ಇದನ್ನ ಬೇಯೋದಕ್ಕೆ ಇಡಬೇಕು. ಒಂದು ಪ್ಲೇಟನ್ನು ಮುಚ್ಚಿ ಇದನ್ನ ಬೇಯೋದಕ್ಕೆ ಇಟ್ಟು ನಾವು ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋಣ. ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಹಾಗೆ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ 3ರಿಂದ 4 ಟೊಮೊಟೊ ಹಾಕೊಂಡಿದ್ದೀನಿ. ಟೊಮೊಟೊ ಹಾಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಟೇಸ್ಟ್ ಬರುತ್ತೆ ಅಂತ ಹಾಕೊಂಡಿದ್ದೀನಿ. ಇಷ್ಟನ್ನು ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಇರಬೇಕು. ಸ್ವಲ್ಪ ನೀರು ಹಾಕೊಂಡು ಇದನ್ನ ರುಬ್ಕೋತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಬೆಂದೋಗಿದೆ ಬದನೆಕಾಯಿ. ಎಣ್ಣೆನಲ್ಲೇ ಅರ್ಧ ಬೆಂದೋಗ್ಬೇಕು, ಅದನ್ನೇ ಎಣ್ಗಾಯಿ ಬದನೆಕಾಯಿ ಅಂತ ಅನ್ನೋದು. ಎಣ್ಣೆನಲ್ಲೇ ಅರ್ಧ ಬೆಂದ್ರೆ ಚೆನ್ನಾಗಿ ಉಪ್ಪೆಲ್ಲ ಇಟ್ಕೊಂಡಿರುತ್ತೆ. ಈಗ ನಾವು ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕೋಬೇಕು. ಜಾಸ್ತಿ ನೈಸಾಗಿ ರುಬ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ, ಸ್ವಲ್ಪ ತರ್ತರಿಯಾಗಿರ್ಬೇಕು. ಮಿಕ್ಸಿ ಜಾರ್ನೆಲ್ಲ ತೊಳೆದು ಹಾಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಗೆ ಎಣ್ಗಾಯಿ ಅಂದ್ರೆ ಗಟ್ಟಿಗೆ ಇರಬೇಕು. ಸ್ವಲ್ಪ ಜಾಸ್ತಿ ಎಣ್ಣೆ ಎಲ್ಲ ಹಾಕಿಲ್ಲ ನಾನು, ಅಂದ್ರೆ ಈಗ ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ತುಂಬಾ ಕೆಮ್ಮು ಕಫ ಆಗ್ಬಿಡುತ್ತೆ, ನೆಗಡಿ ಎಲ್ಲ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೆ ಒಂದೆರಡು ಸ್ಪೂನು ಮನೇಲಿ ಮಾಡಿರುವಂತ ಸಾಂಬಾರ್ ಪೌಡರ್ ಅನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಈ ಟೈಮಲ್ಲಿ ಸ್ವಲ್ಪ ಉಪ್ಪೇನಾದ್ರು ಬೇಕು ಅಂದ್ರೆ ಹಾಕೊಂಡು ಇದನ್ನ ಬೇಯೋದಕ್ಕೆ ಇಡಬೇಕು. ಆದಷ್ಟು ಗಟ್ಟಿಗೆ ಇರಬೇಕು ರೊಟ್ಟಿ ಚಪಾತಿಗೆ. ಬೆಂದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ನೀರನ್ನ ಹಾಕೊಂಡು ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿದ್ರೆ ಚೆನ್ನಾಗಿ ಬೇಯುತ್ತೆ.
ನೋಡಿ, ಎಣ್ಗಾಯಿ ಆಗಿದೆ. ರೊಟ್ಟಿ ಎಲ್ಲ ಹಾಕೊಂಡು ನಾಷ್ಟ ಎಲ್ಲ ಮಾಡ್ಕೊಂಡು ತೋಟದ ಹತ್ರ ಬಂದಿದೀವಿ ಇವತ್ತು.
ನೀನ್ ಮಾಡಲ್ಲ ನೀನ್ ಬಾ.
ತುಂಬಾ ದಿನ ಆಗಿತ್ತು ತೋಟದ ಹತ್ರ ಬಂದು. ಸಾಂಬಾರ್ಗೆಲ್ಲ ಸೊಪ್ಪು ಅವರೆಕಾಯಿ ಎಲ್ಲ ಕಿತ್ಕೋಬೇಕಾಗಿತ್ತು, ಅದರಿಂದ ತೋಟದ ಹತ್ರ ಬಂದಿದ್ದೀನಿ. ನನ್ನ ಮಗ ಕೂತಿದ್ದಾನೆ ಮೊಬೈಲ್ ನೋಡ್ಕೊಂಡು. ಸ್ವಲ್ಪ ಅವರೆಕಾಯಿ ಕುಯ್ಕೊಂಡಿದ್ದೀನಿ, ಇನ್ನೊಂದ್ ಸ್ವಲ್ಪ ಅವರೆಕಾಯಿ ಕಿತ್ಕೋಬೇಕು. ಅಲ್ಲಿ ತೋಟದಲ್ಲಿ ಅಷ್ಟು ವಿಡಿಯೋ ಮಾಡೋದಕ್ಕಾಗಲ್ಲ, ಅದಕ್ಕೆ ಮನೇಲೆ ಮಾಡ್ತಾ ಇದೀನಿ ನೋಡಿ. ಅವರೆಕಾಯಿನೆಲ್ಲ ಬಿಡಿಸ್ತಾ ಇದ್ದೀನಿ ನಾನು ಅಡಿಗೆ ಮಾಡ್ಕೊಂಡು. ಹಾಗೆ ಇವತ್ತು ಸ್ವಲ್ಪ ಅಕ್ಕಟೆ ಸಿಕ್ಕಿತ್ತು, ಅಕ್ಕಟೆಲ್ಲೂ ಕೂಡ ಬಸ್ಸಾರು ಮಾಡ್ತೀನಿ ನೋಡಿ. ಎಷ್ಟು ಅವರೆಕಾಯಿ ಸಿಕ್ಕಿದೆ, ಸ್ವಲ್ಪ ತಳ್ಳು ಕೂಡ ಇದೆ ಒಣಗಿರೋದು. ಅದ್ರ ಜೊತೆಗೇನೆ ಒಣಗೊನೆ ಸೊಪ್ಪು ನಮ್ ತೋಟದ್ದೇನೆ. ಜಾಸ್ತಿ ನಾನು ಹೊಲದ ಹತ್ರ ಹೋಗಲ್ಲ, ವಾರಕ್ಕೊಂದ್ಸರಿ ಹೋಗೋದು.
ಟಾರ್ಚ್ ಆನ್ ಆಗಲ್ಲ, ಅದಕ್ಕೆ ಸ್ವಲ್ಪ ಮಂಕ್ ಮಂಕು.
ಹೋದಾಗ ಈ ತರ ಸೊಪ್ಪೆಲ್ಲ ತಂದಿಟ್ಕೊಬಿಡ್ತೀನಿ ಫ್ರಿಜ್ಜಲ್ಲಿ. ಪುದೀನ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ, ನಮ್ ತೋಟದ್ದೇನೆ. ಬಾತ್ ಐಟಮ್ ಏನಾದ್ರು ಮಾಡಕ್ಕಾಗುತ್ತೆ ಅಂದ್ಬಿಟ್ಟು ಪುದೀನ ಸೊಪ್ಪು, ಪಾಲಕ್ ಸೊಪ್ಪು ಮತ್ತೆ ಸಬ್ಸಿಗೆ ಸೊಪ್ಪು ಮಸೊಪ್ಪಾಗುತ್ತೆ ಅಂದ್ಬಿಟ್ಟು ತಂದಿಟ್ಕೊಂಡಿದ್ದೀನಿ.
ಟಾರ್ಚೇ ಗೊತ್ತಿಲ್ಲ ಕಣೋ.
ನೈಟ್ ಅಡಿಗೆ ಸೋರೆಕಾಯಿ ಸಾಂಬಾರ್ ಮಾಡ್ಕೋತಾ ಇದೀನಿ. ಸೋರೆಕಾಯಿ ಉಪ್ಸಾರು, ಬೇಳೆ ಸೋರೆಕಾಯಿ ಹೆಸರು ಕಾಳನ್ನೆಲ್ಲ ಬೇಯಿಸ್ಕೊಂಡು ಉಪ್ಪು ಹಾಕೊಂಡು ಇದಕ್ಕೇನೆ ಖಾರ ರುಬ್ಕೋತಾ ಇದೀನಿ ನಾನು, ಉಪ್ಸಾರು ಮಾಡ್ಕೋತಾ ಇದೀನಿ. ಖಾರಕ್ಕೆ ನೋಡಿ ಒಂದು ಟೊಮೊಟೊ, ಹಸಿಮೆಣಸಿನ್ಕಾಯಿ, ಶುಂಠಿ, ಸಾರಿ ಶುಂಠಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕೊಂಡು ರುಬ್ಕೋತಾ ಇದೀನಿ. ಈಗ ಒಗ್ಗರಣೆ ಮಾಡ್ಕೋತೀನಿ ನಾನು ಸೋರೆಕಾಯಿನ. ಜಾಸ್ತಿ ವಿಡಿಯೋ ಲೆಂತ್ ಆಯ್ತು ಅನ್ನೋದು ಕಾರಣಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಬೇಗನೆ ಮುಗಿಸ್ತಾ ಇದ್ದೀನಿ. ಸೋರೆಕಾಯಿ ಬೇಯಿಸ್ಕೊಂಡು ಈಗ ಒಗ್ಗರಣೆ ಹಾಕೊಂಡ್ರೆ ಉಪ್ಸಾರಂತೂ ತುಂಬಾ ಚೆನ್ನಾಗಿರುತ್ತೆ. ಸೋರೆಕಾಯಿ ಇತ್ತು ಮನೇಲಿ ಅಂದ್ರೆ ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಕೂಡ ಲಾಸ್ಟಲ್ಲಿ ಹಾಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ಸೋರೆಕಾಯಿ ಕೊಟ್ಟು ಕಳಿಸಿದ್ರು ಊರಿಂದ, ಯಾಕೆ ವೇಸ್ಟ್ ಮಾಡೋದು ಅಂತ ಈ ರೀತಿ ಉಪ್ಸಾರು ಮಾಡಿ ಖಾಲಿ ಮಾಡ್ತಾ ಇದ್ದೀನಿ. ಉಪ್ಸಾರ್ಗ್ ಮಾಮೂಲಿ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ, ಜೀರಿಗೆ ಮೆಣಸು ಇಷ್ಟನ್ನು ಹಾಕೊಂಡು ರುಬ್ಕೊಂಡಿದ್ದೀನಿ. ಬಿಸಿ ಬಿಸಿ ಮುದ್ದೆ ಜೊತೆಲಿ ಉಪ್ಸಾರು, ಸೋರೆಕಾಯಿ ಉಪ್ಸಾರು ನೈಟ್ಗೆ ತುಂಬಾನೇ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮ ಮನೆಯ ರಥಸಪ್ತಮಿ ಹಾಗೆ ನನ್ನ ಡೈಲಿ ಲಾಗು.
ಎಷ್ಟೊತ್ತರ ಕಿಡಿತಾರ
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ ಧನ್ಯವಾದಗಳು.
ಮೊದಲ ಬಿಡ್ತಾ ಅಂತ ನಿನ್ ಬಾ ನಿನ್ ಬಾ.